ವಿದ್ಯಾರ್ಥಿಗಳಿಗೆಲ್ಲ ಸ್ವಾಗತ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಬೆಂಗಳೂರು ಇವರಿಂದ ವಿತರಣೆಯಾದ SSLC 2024-25ನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆ 3 ಗಣಿತ ವಿಷಯದ 1 ಅಂಕಗಳ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ವಿವರವಾದ ಉತ್ತರವನ್ನು ಚರ್ಚೆ ಮಾಡೋಣ. ಮೊದಲಿಗೆ ಸಾಮಾನ್ಯ ಸೂಚನೆಗಳ ಬಗ್ಗೆ ಈಗಾಗಲೇ ನಿಮ್ಗೆ ಗೊತ್ತಿದೆ. ಎಷ್ಟು ಪ್ರಶ್ನೆಗಳಿರ್ತವೆ, ಎಷ್ಟು ಸಮಯ ಇರ್ತದೆ, ಇದನ್ನೆಲ್ಲ ಕೂಲಂಕುಷವಾಗಿ ಒಂದ್ಸತಿ ಓದ್ಕೊಳ್ಳಿ. ಒಟ್ಟು 3 ಗಂಟೆ 15 ನಿಮಿಷಗಳು ನಿಮಗೆ ಒಟ್ಟು ಕಾಲಾವಧಿ ಇರುತ್ತೆ. ಮೊದಲನೇ ಪ್ರಶ್ನೆಗೆ ಹೋಗೋಣ. 90ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಒಂದು ನೀವು ಗಮನ ಹರಿಸ್ಬೇಕಂದ್ರೆ 1 ಅಂಕದ ಬಹು ಆಯ್ಕೆ ಪ್ರಶ್ನೆಗಳು 8 ಇರುತ್ತವೆ. ಒಟ್ಟು 8 ಅಂಕಗಳನ್ನು ಪಡಿಬಹುದು ಇದರಲ್ಲಿ. ಇದರಲ್ಲಿ ಪ್ರತಿ ಪ್ರಶ್ನೆಗೂ 4 ಆಯ್ಕೆಗಳಿರ್ತವೆ. ಅದರಲ್ಲಿ ಒಂದು ಸರಿಯಾದ ಉತ್ತರವನ್ನು ಸ್ವಲ್ಪ ವಿಚಾರ ಮಾಡಿ ಸೂತ್ರಗಳನ್ನು ನೆನಪಿಟ್ಕೊಂಡು ಅಥವಾ ಬಿಡಿಸೋ ಅಥವಾ ಯಾವ ಪಾಠಕ್ಕೆ ಸಂಬಂಧಿಸಿದ್ದು, ಯಾವ ಒಂದು ಸೂತ್ರ ಬರುತ್ತೆ ಇಲ್ಲಿ, ಈ ರೀತಿ ವಿಚಾರ ಮಾಡಿ ಬರೆಯುವಂಥದ್ದು ಇರ್ತದೆ ಇಲ್ಲಿ. ಯಾವುದೋ ಒಂದನ್ನು ಅಂದಾಜಾಗಿ ABCDಯಲ್ಲಿ ಯಾವುದೋ ಒಂದು ಅಂದಾಜಾಗಿ ಹಾಕ್ಬಿಡ್ತೀನಿ, B ಹಾಕ್ಬಿಡ್ತೀನಿ ಎಲ್ಲನೂ ಆ ರೀತಿ ಮಾಡ್ತಾ ಹೋಗಬೇಡಿ. ಇವೆಲ್ಲ ಪಾಕೆಟ್ ಮಾರ್ಕ್ಸ್ಗಳು, ಸುಲಭವಾಗಿ ಗಳಿಸುವಂಥ ಅಂಕಗಳು. ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆ 90ರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಅವಿಭಾಜ್ಯ ಅಪವರ್ತನಗಳನ್ನು ತೆಗೆಯೋಣ. ಅಂದರೆ ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವುದು? 2, 3, 5, 7, 11 ಈ ಸಂಖ್ಯೆಗಳಿಂದ ಭಾಗಾಕಾರ ಮಾಡ್ತಾ ಹೋಗಬೇಕಾಗತ್ತೆ. ಸೊ ನಾನೀಗ 90 ತಗೋತಾ ಇದ್ದೀನಿ. ಮೊದಲ ಅವಿಭಾಜ್ಯ ಸಂಖ್ಯೆ 2. ಸೊ 2 ಒಂದಲೇ ಮಗ್ಗಿ ಪ್ರಕಾರ ಹೋದರೆ 2 4 8. ನೋಡಿ, ಇಲ್ಲಿ 2 ಒಂದಲೇ ಮಗ್ಗಿಲಿ ನಮ್ಗೆ 2 ಹತ್ತಲೇವರೆಗೆ ಮಾತ್ರ ಬರುತ್ತೆ. ಆದರೆ ಏನು ಮಾಡೋದು ಈಗ ಇಲ್ಲಿ ಏನು ಮಾಡಬೇಕಂದ್ರೆ ಮೊದಲನೇ ಒಂದು ಸಂಖ್ಯೆ, ಒಂದು ಅಂಕಿಯನ್ನು ತಗೊಳ್ಳಿ. ಇಲ್ಲಿ 2 4 8. ನೋಡಿ, 8 ಆಯಿತು, 8 ಹೋಗ್ಬಿಡ್ತು. ಈಗ ಎಷ್ಟು ಉಳಿತು? 1 ಉಳಿತು. 1 ಉಳಿದಾಗ 1 0 ಅಂದರೆ 10. ಹಾಗಾಗಿ 2 5 10. ಮುಂದೆ 3 1 3, 1 ಉಳಿತು, 3 5 15. ಹಾಗೆ ಮತ್ತೆ 3 1 ಮಗ್ಗಿನ ಭಾಗ ಹೋಗುತ್ತೆ, 3 5 15. ನೋಡಿ, ಇಲ್ಲಿಂದ ಇಲ್ಲಿ ಗುಣಿಸಿದ್ರೆ ಉತ್ತರ ಮೇಲ್ಗಡೆ ಬರ್ತಾ ಇರಬೇಕು.
ಸೊ ಕೊನೆಯದಾಗಿ 5 1 5. ಸೊ 1 ಬಂತು. ಸೊ ಈಗ ನಮಗೆ ಅಪವರ್ತನಗಳು ಸಿಕ್ಕಿದೆ. ಯಾವ್ಯಾವುದು ಅಪವರ್ತನಗಳು? 2 3 3 5. ಸೊ 90ರ ಅಪವರ್ತನಗಳು ಅಂತ ಬರೆಯೋಣ. ನೋಡಿ, ಇಲ್ಲಿ ನಾನು ಘಾತ ರೂಪದಲ್ಲೂ ಬರ್ತಿದ್ದೀನಿ ಮತ್ತು ಅಪವರ್ತನಗಳನ್ನ ಈ ರೀತಿಯೂ ಬರ್ಕೊಂಡಿದ್ದೀನಿ. ಯಾಕಂದರೆ ನಮಗೆ 4 ಆಯ್ಕೆಗಳನ್ನು ಇದನ್ನೂ ಸಹ ಕೊಡ್ಬೋದು, ಇದನ್ನೂ ಕೊಡ್ಬೋದು. ಹಾಗಾಗಿ ಕೊಟ್ಟ ಆಯ್ಕೆಗಳಲ್ಲಿ ಯಾವ್ದು ನಮಗೆ ಸಿಗ್ತಾ ಇದೆ? ಸೊ 2 3 3 5 ನೋಡಿ, ಇದು ಉತ್ತರ ಇದೆ. ಹಾಗಾಗಿ ಈ ಉತ್ತರವನ್ನು ಸೆಲೆಕ್ಟ್ ಮಾಡೋಣ. ಹಾಗಾಗಿ ನಮ್ಮ ಉತ್ತರ ಸಿ ಆಗಿದೆ. ಮುಂದಿನ ಪ್ರಶ್ನೆ, a1x plus b1y plus c1 ಬರಬರ್ 0 ಮತ್ತು a2x plus b2y plus c2 ಬರಬರ್ 0 ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಸಮಾಂತರ ರೇಖೆಗಳಾಗಿವೆ ಹಾಗಾದರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಸಮಾಂತರ ರೇಖೆಗಳು, ನಮಗೆ ಈ ಅನುಪಾತಗಳ ಬಗ್ಗೆ ಅರಿವಿರಬೇಕು, ಡೈರೆಕ್ಟಾಗಿ ನೋಡಲಿಕ್ಕೆ ಹೋಗಬಾರ್ದು. ಏನು, a1 by a2 ಸಮವಲ್ಲ b1 by b2 ಆದರೆ ಛೇದಿಸುವ ರೇಖೆಗಳು ಸ್ಥಿರ ಜೋಡಿ ಅನನ್ಯ ಪರಿಹಾರ. ಹಾಗೆ a1 by a2 ಸಮ b1 by b2 ಲಾಸ್ಟಿಗೆ c1 by c2ಗೆ ಸಮವಲ್ಲ ಅಂದರೆ ಸಮಾಂತರ ರೇಖೆಗಳು ಅಸ್ಥಿರ ಜೋಡಿ ಪರಿಹಾರ ಇಲ್ಲ. ಸೊ ಈ ಮೂರು ಸಮ ಆದರೆ, ಸೊ ಮೂರು ಒಂದಕ್ಕೊಂದು ಸಮ ಆದರೆ ಐಕ್ಯವಾಗುವ ರೇಖೆ ಆಗ್ತದೆ. ಹಾಗಾದ್ರೆ ಇಲ್ಲಿ ಸಮಾಂತರ ರೇಖೆ ಅಂತ ಬಂದಿದೆ ಅಂದರೆ ನಮ್ಮ ಉತ್ತರ ಇದು ಸರಿಯಾದ ಉತ್ತರ ಆಗಿದೆ. ಯಾವುದು ಸರಿಯಾದ ಉತ್ತರ? a1 by a2 ಬರಬ್ಬರ್ b1 by b2 ಸಮವಲ್ಲ c1 by c2 ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಪಿ ಆಫ್ ಎಕ್ಸ್ ಎಂಬ ವರ್ಗ ಬಹುಪದೋಕ್ತಿಯ ನಕ್ಷೆಯು, ಸೊ 4 ಬಿಂದುಗಳನ್ನು ಕೊಟ್ಟಿದ್ದಾರೆ, ನಿರ್ದೇಶಾಂಕ ಬಿಂದುಗಳ ಮೂಲಕ ಹಾದು ಹೋದರೆ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ಬಹುಪದೋಕ್ತಿಯಲ್ಲಿ ಎಕ್ಸ್ನ ಬೆಲೆ ತಗೊಂಡ ಹಾಗೆ ಅದು ವಕ್ರರೇಖೆ ಬರ್ತಾ ಹೋಗುತ್ತೆ. ಆದರೆ ಶೂನ್ಯತೆ ಅಂತ ಬಂದಾಗ ನಾವೇನು ತಗೋಬೇಕು? ವರ್ಗ ಬಹುಪದೋಕ್ತಿ. ವರ್ಗ ಬಹುಪದೋಕ್ತಿ ಅಂದರೆ ಗರಿಷ್ಠ ಘಾತ ಅಥವಾ ಡಿಗ್ರಿ ಎರಡಿರೋದ್ರಿಂದ ಶೂನ್ಯತೆನೂ ಸಹ ಝೀರೋ ಸಹ ಎರಡಿರುತ್ತೆ. ಹಾಗಾಗಿ ನಾವು ನಕ್ಷೆಯಲ್ಲಿ ಶೂನ್ಯತೆಗಳನ್ನು ಕಂಡು ನೋಡಿ ಬರೆಯಿರಿ ಅಂತ ಹೇಳಿದಾಗ ನಾವೇನು ಮಾಡ್ತೀವಿ? ಎಕ್ಸ್ ಅಕ್ಷವನ್ನು ಎಷ್ಟು ಸಲ ಟಚ್ ಆಗಿದೆ ಅಷ್ಟು ಅಂತ ಬರಿತೀವಿ. ಹಾಗೆ ಈ ಕೊಟ್ಟಿರುವ 4 ಬಿಂದುಗಳಲ್ಲಿ ಶೂನ್ಯತೆಗಳು ಅಂದರೆ ಎಕ್ಸ್ ಅಕ್ಷದ ಮೇಲೆ ಇರುವ ಬಿಂದುಗಳು ಯಾವ್ಯಾವುದು? ನೋಡಿ, ಎಕ್ಸ್ ಅಕ್ಷದ ಮೇಲೆ ಇರುವ ಬಿಂದುಗಳು ಅಂದರೆ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು 2, ನಕ್ಷೆಯಲ್ಲಿ ಎಕ್ಸ್ ಅಕ್ಷವನ್ನು ಮಾತ್ರ ಎರಡು ಕಡೆಗಳಲ್ಲಿ ಛೇದಿಸುತ್ತವೆ. ಹಾಗಾಗಿ ಎರಡು ಎಕ್ಸ್ ಅಕ್ಷದ ಮೇಲೆ ಇರುವ ಬಿಂದುಗಳಂದರೆ -3 0 2 0. ನೋಡಿ, ಇಲ್ಲಿ ವಾಯ್ 0 ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಆಯಿತು, ಹಾಗಾದರೆ ಶೂನ್ಯತೆ ಅಂದ್ರೆ ಏನು? ಎಕ್ಸ್ನ ಬೆಲೆ. ಎಕ್ಸ್ನ ಬೆಲೆ ಯಾವ್ಯಾವುದು? -3 2. ಹಾಗಾಗಿ ನಮ್ಮ ಉತ್ತರ ಡಿ ಸರಿಯಾಗಿದೆ. ನಾಲ್ಕನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ an ಬರೋಬ್ಬರ್ 2n - 1 ಆದಾಗ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಯಾವುದೋ ಒಂದು ಸಮಾಂತರ ಶ್ರೇಣಿದು ಎನ್ನನೇ ಪದ ಕೊಟ್ಟಿದ್ದಾರೆ. ಎಷ್ಟೋ ವಿದ್ಯಾರ್ಥಿಗಳು ತಪ್ಪು ಕಲ್ಪನೆ ಮಾಡ್ಕೋತಾರೆ. ಏನಂದರೆ an ಸೂತ್ರ ಅಂದರೆ a plus bracket n minus 1 bracket close d ಅಂತ.
ಆದರೆ ಅದೇ ಸೂತ್ರದಲ್ಲಿ ಎ ಬೆಲೆ ಮತ್ತು ಡಿ ಬೆಲೆಯನ್ನು ಹಾಕಿದ್ದಾರೆ. ಹಾಕ್ಬಿಟ್ಟು ಎನ್ ಬೆಲೆ ಮಾತ್ರ ಹಾಕಿಲ್ಲ. ನೀವೀಗ ಏನು ಮಾಡಬೇಕು, ಆ ಎನ್ ಬೆಲೆಯನ್ನು ಹಾಕಿ ಉತ್ತರವನ್ನು ಪಡ್ಕೊಳ್ಳೋ ಕೆಲಸ ಮಾತ್ರ ಮಾಡಬೇಕು ಅಂತ ಅರ್ಥ ಇಲ್ಲಿ. ಹಾಗಾಗಿ ಎ ಎನ್ ಅಂದ ಕೂಡಲೇ ನಿಮ್ಮ ಮೂಲ ಶ್ರೇಣಿ ಸೂತ್ರಕ್ಕೆ ಹೋಗಬೇಡಿ. ಇದು ಕೊಟ್ಟಿರುವ ಎ ಎನ್ ಸೂತ್ರ ಒಂದು ಸಮಸ್ಯೆಯ ಸೂತ್ರ ಆಗಿದೆ. ಸೊ ಈಗ ಏನು ಮಾಡೋಣ, ಸಾಮಾನ್ಯ ವ್ಯತ್ಯಾಸ. ಮೊದಲಿಗೆ ಸಾಮಾನ್ಯ ವ್ಯತ್ಯಾಸ ಅಂದರೆ ಏನು? Common difference D. ಹಾಗಾಗಿ ಡಿ ಸೂತ್ರ ಏನು ಹೇಳುತ್ತೆ ಅಂತ ಮೊದಲು ಬರ್ಕೋಬೇಕು. ಡಿ ಅಂದರೆ A2 minus A1. ಆದರೆ ನನಗೆ A2 ಗೊತ್ತಿಲ್ಲ, A1 ಗೊತ್ತಿಲ್ವಲ್ಲ, ಹೇಗೆ ಮಾಡೋದು? ಆದರೆ ಇಲ್ಲಿ ಸೂತ್ರ ಇದೆ, ಎ ಎನ್ ಬರಬ್ಬರ್ 2n minus 1. ಇಲ್ಲಿ ಏನಾದರೂ ನಾನು ಎನ್ ಬೆಲೆ 1 ಹಾಕಿದ್ರೆ A1 ಉತ್ತರ ಸಿಗತ್ತೆ. ಎನ್ ಬೆಲೆ 2 ಹಾಕಿದ್ರು ಅಂದರೆ A2 ಬೆಲೆ ಸಿಗತ್ತೆ. ನೋಡಿ, 1 ಹಾಕ್ಬಿಟ್ಟು 2 2, 2ರಲ್ಲಿ 1 ಕಳೆದ್ರೆ 1, 2 2 4, 4ರಲ್ಲಿ 1 ಕಳೆದ್ರೆ 3. ಸೊ ಇಲ್ಲಿಗೆ ನನಗೆ A2 ಬೆಲೆ ಸಿಕ್ತು, A1 ಬೆಲೆ ಸಿಕ್ತು. ಹಾಗಾದರೆ ನಾನೀಗ ಬಂದಂಥ A2 A1 ಬೆಲೆಯನ್ನು ಹಾಕಿಬಿಟ್ಟು ಡಿ ಬೆಲೆಯನ್ನು ಕಂಡಿಡ್ಕೊಂಡೆ. ಸೊ ಉತ್ತರ ನನಗೆ ಬರ್ತಾ ಇದೆ 2. ಹಾಗಾಗಿ ನಮ್ಮ ಉತ್ತರ ಆಪ್ಷನ್ ಎ 2. ಐದನೇ ಪ್ರಶ್ನೆ, -4 2 ಮತ್ತು -2 6 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಯಾವುದು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಮಧ್ಯಬಿಂದು ಸೂತ್ರವನ್ನು ನೆನಪು ಮಾಡ್ಕೋಬೇಕು ಮೊದಲು. ಯಾವುದು? PXY ಬರಾಬರ್ x1 plus x2 ಭಾಗಿಸು 2, y1 plus y2 ಭಾಗಿಸು 2. ಎಷ್ಟೋ ವಿದ್ಯಾರ್ಥಿಗಳು ಬಿಂದುಗಳನ್ನು ಗುರುತಿಸುವಾಗ ಎಕ್ಸ್ ಎಕ್ಸ್ ವೈ ವೈ ಅಂತ ತಗೋತಾರೆ, ತಪ್ಪು. ಒಂದು ಬಿಂದು ಅಂದರೆ ಎಕ್ಸ್ ಕಾಮ ವೈ, ಇದು ಎಕ್ಸ್ ಕಾಮ ವೈ. ಮೊದಲನೇ ಬಿಂದು ಆದ್ದರಿಂದ 1 1 ತಗೋತೀವಿ, ಎರಡನೇ ಬಿಂದು ಆದ್ದರಿಂದ 2 2 ಅಂತ ತಗೋತೀವಿ ಅಷ್ಟೇ. ಹಾಗಾಗಿ ಎಕ್ಸ್ ವೈ ಒಂದು ಬಿಂದು ಅಂತ ನೆನ್ಪಿಟ್ಕೊಳ್ಳೇಬೇಕು. ನೋಡಿ, ಇಲ್ಲಿ ಏನು ಪ್ರಶ್ನೆ ಕೇಳಿದ್ದಾರೆ, ಮಧ್ಯ ಬಿಂದು ಅಂತ ಹೇಳಿದ್ದಾರೆ. ಒಂದು ರೇಖಾಖಂಡದ ಮಧ್ಯ ಬಿಂದು, ಆ ಕಡೆ ಈ ಕಡೆ ಬಿಂದುಗಳನ್ನು ಕೊಟ್ಟಿದ್ದಾರೆ, -4 2 -2 6. ಸೊ ಈ ಮಧ್ಯ ಬಿಂದು ಕಂಡುಹಿಡಿರಿ ಅಂತ ಹೇಳಿದ್ದಾರೆ ಪ್ರಶ್ನೆ. ಹಾಗಾಗಿ ನಾವೇನು ಮಾಡೋಣ ನೋಡಿ, ಮೊದಲನೇ ಬಿಂದುವನ್ನು ನಾನು ಎಕ್ಸ್ ವೈ ಎಕ್ಸ್ ವೈ ಅಂತ ಬರ್ಕೊಂಡೆ, 1 1 ಅಂತ ತಗೋತಾ ಇದ್ದೀನಿ. ಯಾಕಂದರೆ ಮೊದಲನೇ ಬಿಂದು ಇದು, ಎರಡನೇ ಬಿಂದು ಆದ್ದರಿಂದ 2 2 ಅಂತ ತಗೋತಾ ಇದ್ದೀನಿ. ಇಲ್ಲಿರುವ ಬಿಂದುಗಳ ಬೆಲೆಗಳನ್ನು ಇದರಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, x1 ಬೆಲೆ -4, x2 ಬೆಲೆ -2, y1 ಬೆಲೆ 2, y2 ಬೆಲೆ 6. ಸೊ ಇಲ್ಲಿ 8 ಬಂತು, ಚಿಹ್ನೆಗಳು ಸಮ ಕೂಡಿಸ್ತಾ ಇದ್ದೀನಿ, -6 ಬಂತು, -3 4 ಉತ್ತರ ಬರ್ತಾ ಇದೆ. ಹಾಗಾಗಿ ನಮ್ಗೆ ಉತ್ತರ ಆಪ್ಷನ್ ಬಿ -3 4. ಟ್ಯಾನ್ ಟೀಟಾ ಬರಾಬರ್ 1 ಆದರೆ ಸೆಕ್ ಟೀಟಾನ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಕನ್ಫ್ಯೂಸ್ ಮಾಡ್ಕೋತಾರೆ, ಟ್ಯಾನ್ ಎಷ್ಟೋ ಟೀಟಾ ಕೊಟ್ಟಿದ್ದಾರೆ 1, ಆದರೆ ಈ ಸೆಕ್ ಟೀಟಾ ಕಂಡುಹಿಡಿದ್ರೆ ನಂಗೆ ಟೀಟಾ ಬೇಕಲ್ಲ ಅಂತ. ನೀವು ಇದಕ್ಕೆ ಮುಖ್ಯವಾಗಿ ಕೋಷ್ಟಕವನ್ನು ನೆನ್ಪಿಟ್ಕೋಬೇಕು. ಏನು? Sine theta, cos theta, tan theta ಯಾವ ಯಾವ ಡಿಗ್ರಿಗಳಿಗೆ ಎಷ್ಟು ಕೋನ ಅನ್ನೋದನ್ನ ನೆನ್ಪಿಟ್ಕೊಳ್ಳೇಬೇಕು. ಹಾಗಾಗಿ ಟ್ಯಾನ್ ಟೀಟಾ ಬರಬ್ಬರ್ 1 ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ನೀವು ಟ್ಯಾನ್ ಟೀಟಾ ಬರಾಬರ್ 1 ಅಂದರೆ ಟ್ಯಾನ್ ಯಾವ ಟೀಟಾಗೆ 1 ಬೆಲೆ ಬರ್ತದೆ ನೋಡ್ಕೋಬೇಕು. ಟ್ಯಾನ್ 45 ಡಿಗ್ರಿ ಈಕ್ವಲ್ ಟು 1. ಹಾಗಾಗಿ ಇಲ್ಲಿ ನಮಗೆ ಸಿಕ್ಬಿಡ್ತಲ್ವ ಟೀಟಾ. ಹಾಗೆ ಸೆಕ್ 45 ಕಂಡುಹಿಡಿಬೇಕೀಗ ನಾವು.
ಸೆಕೆಂಟ್ 45 ಕಂಡುಹಿಡಿಯುವ ಅಂದರೆ ನನಗೆ ಅದು ಮೊದಲ ಮೂರು ಅನುಪಾತಗಳ ನಂತರ ಬರ್ತಾ ಇದೆ. ಆದರೆ ಮೊದಲ ಮೂರು ಅನುಪಾತಗಳನ್ನು ನೀವು ನೆನ್ಪಿಟ್ಕೊಂಡ್ರಿ ಅಂದರೆ ನಂತರದ ಮೂರು ಅನುಪಾತಗಳನ್ನು ಅದನ್ನು ಉಲ್ಟಾ ಮಾಡಿಬಿಟ್ಟು ಅಥವಾ ವಿಲೋಮ ಮಾಡಿಬಿಟ್ಟು ಕಂಡುಹಿಡಿಬಹುದು. ನೋಡಿ, ಹಾಗಾದರೆ ಸೆಕ್ ಟೀಟಾ ಅಂದರೆ ಯಾವುದ್ರದ್ದು? ಕಾಸ್ 45ನ ಉಲ್ಟಾ. ಹಾಗಾಗಿ ಕಾಸ್ 45 ಎಷ್ಟು? 1/√2. ಅದರ ಕಾಸ್ 45ನ ಬೆಲೆಯನ್ನು ವ್ಯುತ್ಕ್ರಮ ಮಾಡ್ತಾ ಇದ್ದೀನಿ, ವಿಲೋಮ ಮಾಡ್ತಾ ಇದ್ದೀನಿ. ವರ್ಗಮೂಲ 2 ಮೇಲ್ ಹೋಯ್ತು, 1 ಕೆಳಗೆ ಬಂತು. ಹಾಗಾಗಿ ಇಲ್ಲಿ ಏನಾಯ್ತು? ಇದು ಸೆಕ್ 45 ಈಕ್ವಲ್ ಟು ವರ್ಗಮೂಲ 2. ಹಾಗಾಗಿ ಕೊಟ್ಟ ಉತ್ತರಗಳಲ್ಲಿ ಸಿ ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಒಂದು ಆಟಿಕೆಯನ್ನ ಅರ್ಧಗೋಳದ ಮೇಲೆ ಶಂಕುವನ್ನು ಕೂರಿಸಿ ತಯಾರಿಸಲಾಗಿದೆ, ಇದರ ಘನಫಲವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಜೋಡಿಸಿದ ಘನಾಕೃತಿಯಲ್ಲಿ ಶಂಕು ಮತ್ತು ಅರ್ಧಗೋಳ ಇದೆ, ಅದರ ಸೂತ್ರಗಳನ್ನು ನೆನಪು ಮಾಡ್ಕೋಬೇಕು ಈಗ ನೀವು. ಘನಫಲ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಒಟ್ಟು ಈ ಆಟಿಕೆಯ ಘನಫಲ ಬರಬ್ಬರ್ ಶಂಕುವಿನ ಘನಫಲ ಪ್ಲಸ್ ಅರ್ಧಗೋಳದ ಘನಫಲ. ಸೊ ಈಗ ಏನಾಯಿತು? ಶಂಕುವಿನ ಘನಫಲ ಬರಬ್ಬರ್ 1/3 ಪೈ ಆರ್ ಸ್ಕ್ವೇರ್ ಎಚ್, 2/3 pi R cube. ನೆನ್ಪಿಟ್ಕೊಳ್ಳಿ, ಇಲ್ಲಿ ಕ್ಯೂಬ್ ಬರ್ತದೆ. ಈಗ ಇಲ್ಲಿ ನಾನು ಯಾಕೆ ಈ ರೀತಿ ಬರ್ದಿದ್ದೀನಿ ಅಂದರೆ ಪೈ ಆರ್ ಸ್ಕ್ವೇರ್ ಮಾತ್ರ ಹೊರಗಡೆ ತೆಕ್ಕೊಂಡು ಬರ್ಕೊಂಡಿದ್ದೀನಿ, ಆಮೇಲೆ 1/3 ಅಂತ ಇತ್ತಲ್ವಾ, ಅದನ್ನು ಹೊರಗಡೆ ತೆಕ್ಕೊಂಡು ಬರ್ಕೊಂಡಿದ್ದೀನಿ. ಯಾಕಂದರೆ ಕೊಟ್ಟಿರೋ ಆಪ್ಷನ್ಗಳಲ್ಲಿ ಇದನ್ನೂ ಸಹ ಕೊಡ್ಬೋದು, ಇದನ್ನೂ ಸಹ ಕೊಡೋ ಚಾನ್ಸಸ್ ಇದೆ. ಹಾಗಾಗಿ ನೀವು ಸೂತ್ರಗಳನ್ನಷ್ಟೇ ಬರೆಯೋದನ್ನು ನೆನ್ಪಿಟ್ಕೊಳ್ಳೋದಲ್ಲದೆ, ಹಾಗಾಗಿ ನೀವು ಸೂತ್ರಗಳನ್ನಷ್ಟೇ ಬರೆಯೋದನ್ನು ರೂಢಿ ಮಾಡ್ಕೊಳ್ಳೋ ಜೊತೆಗೆ ಅವುಗಳನ್ನು ಸಾಮಾನ್ಯ ಅಪವರ್ತನ ತೆಗೆಯೋದು ಸಹ, ಅಪವರ್ತನ ತೆಗೆದು ಬರೆಯೋದನ್ನು ಸಹ ರೂಢಿ ಮಾಡ್ಕೋಬೇಕಾಗಿದೆ. ಇದೇ ಜಾಗದಲ್ಲಿ ಪ್ರಶ್ನೆಯನ್ನು ಹೇಗೆ ಕೇಳಬಹುದು? ಘನಫಲ ಜಾಗದಲ್ಲಿ ಮೇಲ್ಮೈ ವಿಸ್ತೀರ್ಣ ಅಂತಲೂ ಪ್ರಶ್ನೆ ಕೇಳಬಹುದು. ಹಾಗಾಗಿ ಈ ಒಂದು ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರಬ್ಬರ್ ಶಂಕುವಿನ ವಕ್ರ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ, ಎರಡನ್ನು ನೋಡಿ ಸಾಮಾನ್ಯ ಪದನ್ನು ತೆಗೆದಿದ್ದೀನಿ. ಹಾಗಾಗಿ ಉತ್ತರ ಇದನ್ನು ಸಹ ಕೊಡ್ಬೋದು, ಇದನ್ನು ಸಹ ಕೊಡೋ ಚಾನ್ಸಸ್ ಇದೆ. ಹಾಗಾಗಿ ಈಗ ಕೊಟ್ಟಿರುವ ಲೆಕ್ಕದಲ್ಲಿ ಸರಿಯಾದ ಉತ್ತರ ಸಿ ಆಗಿರುತ್ತದೆ. ಎಂಟನೇ ಪ್ರಶ್ನೆ, ಕಬಡ್ಡಿ ತಂಡವು ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ 0.25, ಹಾಗಾದರೆ ಆ ಆಟವನ್ನು ಗೆಲ್ಲುವ ಸಂಭವನೀಯತೆ ಎಷ್ಟು ಅಂತ ಹೇಳ್ತಾ ಇದ್ದಾರೆ. ಈಗ ಸಂಭವನೀಯತೆಯಲ್ಲಿ ಯಾವುದೇ ಒಂದು ಘಟನೆ ಆಗುವ ಸಂಭವನೀಯತೆ ಮತ್ತು ಅದೇ ಘಟನೆ ಆಗದ ಸಂಭವನೀಯತೆ ಇವೆರಡನ್ನ ಕೂಡಿಸಿದ್ರೆ ಒಂದು ಬರುತ್ತೆ. ಕಬಡ್ಡಿ ತಂಡವು ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ 0.25, ಅದೇ ಆಟದಲ್ಲಿ ಗೆಲ್ಲುವ ಸಂಭವನೀಯತೆಯು ಅಂತ ಪ್ರಶ್ನೆ ಕೇಳಿದ್ದಾರೆ. ಈಗ ಇಲ್ಲಿ ಯಾವುದೇ ಒಂದು ಘಟನೆ ಆಗುವ ಸಂಭವನೀಯತೆ ಮತ್ತು ಅದೇ ಘಟನೆ ಆಗದ ಸಂಭವನೀಯತೆ ಇವೆರಡರ ಮೊತ್ತ ಒಂದಾಗಿರುತ್ತೆ ಅಂತ ನಮ್ಗೆ ಗೊತ್ತಿದೆ.
ಹಾಗಾದರೆ ಬರ್ಕೊಳ್ಳೋಣ. ಪಿ ಆಫ್ ಇ ಒಂದು ಘಟನೆ ಸಂಭವಿಸುವ ಸಂಭವನೀಯತೆ, ಅದೇ ಘಟನೆ ಸಂಭವಿಸದ ಸಂಭವನೀಯತೆ ಪಿ ಆಫ್ ಇ ಡ್ಯಾಶ್. ಅಂದರೆ ಒಂದು ಪರೀಕ್ಷೆ ಬರೀತೀರಾ ನೀವು, ಆ ಪರೀಕ್ಷೆಯಲ್ಲಿ ಏನು ಫಲಿತಾಂಶ ಸಿಗತ್ತೆ? ಪಾಸ್. ಇನ್ನೊಂದು ಫಲಿತಾಂಶ ಏನು? ಫೇಲ್. ಹಾಗಾಗಿ ಪಾಸ್ ಆಗುವ ಸಂಭವನೀಯತೆ ಪ್ಲಸ್ ಫೇಲ್ ಆಗುವ ಸಂಭವನೀಯತೆ ಇದು is equal to 1 ಆಗಿರುತ್ತದೆ. ಹಾಗಾಗಿ ಇಲ್ಲಿ ಕಬಡ್ಡಿ ಆಟದ ಬಗ್ಗೆ ಕೊಟ್ಟಿದ್ದಾರೆ. ಆಟವನ್ನು ಗೆಲ್ಲುವುದು ಪಿ ಆಫ್ ಇ, ಅದನ್ನು ಸೋಲುವುದು ಪಿ ಆಫ್ ಇ ಡ್ಯಾಶ್ ಅಂತ ತಗೊಂಡ್ರೆ ಯಾವುದಂತ ಕೊಟ್ಟಿದಾರಲ್ಲ ಸೋಲು, ಅದನ್ನು ಹಾಕೊಂಡು ಒಂದರಿಂದ ಕಳೆದು ಬಿಟ್ಟರೆ ಆಯಿತು, ಬರೋ ಉತ್ತರನೇ ಪಿ ಆಫ್ ಇ ಆಗಿರುತ್ತದೆ. ಹಾಗಾಗಿ ಒಂದರಲ್ಲಿ 0.25 ಕಳೆದ್ರೆ ಬರೋ ಉತ್ತರ 0.75. 7 ಮತ್ತು 12ರ ಮಸ ಬರೆಯಿರಿ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ನಾವೀಗ ಏನು ಮಾಡ್ತೀವಿ, 7 ಮತ್ತು 12ರ ಅಪವರ್ತನ ತೆಗಿತೀವಿ. ಸೊ ಇಲ್ಲಿ ಸಾಮಾನ್ಯ ಅಪವರ್ತನ ಇಲ್ಲ, ಹಾಗಾಗಿ ಯಾವುದೇ ಅಪವರ್ತನಗಳಿಲ್ಲ ಅಂದರೆ ನೀವೇನು ಮಾಡಬೇಕು, ಒಂದು ಮಸ ಸಾಮಾನ್ಯ ಅಪವರ್ತನ 1 ಆಗಿರೋದ್ರಿಂದ ಮಸ 1. ಇದೇ ಪ್ರಶ್ನೆಗೆ ಲಸ ಕೇಳ್ಬೋದು. ಲಸ ಕೇಳಿದಾಗ 84 ಉತ್ತರ ಅಂತಲೂ ಬರ್ಬೋದು, ಅಥವಾ ಈ ರೀತಿ ಘಾತ ರೂಪದಲ್ಲಿ ಉತ್ತರ ಕೊಡ್ಬೋದು. ಹಾಗಾಗಿ ಎರಡೂ ರೀತಿಯಲ್ಲಿ ಇರಲಿ ಅಂದ್ಕೊಂಡು ನಾನು ಮಾಡಿದ್ದೇನೆ. ಎ ಬಿ ಸಿಗಳು ವಾಸ್ತವ ಸಂಖ್ಯೆಗಳಾಗಿದ್ದು ಎಕ್ಸ್ ಚರಾಕ್ಷರವಿರುವ ವರ್ಗ ಬಹುಪದೋಕ್ತಿ ಅಂತ ಪ್ರಶ್ನೆ ಕೇಳಿದ್ದಾರೆ. ನೋಡಿ, ವರ್ಗ ಸಮೀಕರಣ ಆದರೆ ಬೇರೆ ಆಗುತ್ತೆ, ವರ್ಗ ಬಹುಪದೋಕ್ತಿ ಆದರೆ ಸ್ವಲ್ಪ ಚೇಂಜಸ್ ಆಗುತ್ತೆ. ಯಾವ ರೀತಿ ನೋಡಿ, ವರ್ಗ ಬಹುಪದೋಕ್ತಿ ಅಂದರೆ a x square plus b x plus c, a is not equal to 0. ಇದು ವರ್ಗ ಬಹುಪದೋಕ್ತಿಯ ಆದರ್ಶ ರೂಪ. ಇದೇ ಬರಬ್ಬರ್ 0 ಹಾಕ್ಬಿಟ್ರೆ ವರ್ಗ ಸಮೀಕರಣದ ಆದರ್ಶ ರೂಪ ಆಗುತ್ತೆ. ವೃತ್ತ ಚತುರ್ಥಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಹೇಳ್ತಾರೆ. ಚತುರ್ಥಕ ಅಂದರೆ ವೃತ್ತವನ್ನು ಒಂದು 4 ಭಾಗಗಳಾಗಿ ಮಾಡ್ತೇವೆ. ಚತುರ್ಥಕ 1 2 3 4 ಆಗ್ತದೆ. ಒಂದು ಚತುರ್ಥಕದ ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಒಂದು ಚತುರ್ಥಕ ಅಂದರೆ 1/4 ಭಾಗ ಆಫ್ ವೃತ್ತ, ಹೌದಾ? ವೃತ್ತದ 1/4 ಭಾಗ. ಹಾಗಾಗಿ ಒಂದು ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಅದೇ ಒಂದು ಚತುರ್ಥಕದ ಎಷ್ಟು ಅಂದರೆ 1/4 ಪೈ ಆರ್ ಸ್ಕ್ವೇರ್. ಅದೇ ಅರ್ಧ ವೃತ್ತದ ಎಷ್ಟು ಕೇಳಿದ್ರೆ 1/2 ಪೈ ಆರ್ ಸ್ಕ್ವೇರ್. ಹಾಗಾಗಿ ಮುಕ್ಕಾಲು ಭಾಗ ವೃತ್ತವನ್ನು ಕೇಳಿದ್ರೆ 3/4 ಪೈ ಆರ್ ಸ್ಕ್ವೇರ್. ಗೊತ್ತಾಯ್ತಾ? ಈ ರೀತಿ ಬರಿಬೇಕಾಗ್ತದೆ. ಅಥವಾ ನಿಮಗೆ ಟೀಟಾ ಈಕ್ವಲ್ ಟು 90 ಡಿಗ್ರಿ ಅಂತ ಗೊತ್ತಾದರೆ ಟೀಟಾ ಭಾಗಿಸು 360ಕ್ಕೆ 90 ಹಾಕ್ಬಿಟ್ರೆ 91 94 ನೋಡಿ. ಹಾಗಾಗಿ ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಸೂತ್ರ ಗೊತ್ತಿದ್ರೂ ಸಹ ಇದನ್ನು ಬರಿಬಹುದಾಗಿದೆ. ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಇರುವ ಸಿಲಿಂಡರಿನ ಘನಫಲ ಕಂಡುಹಿಡಿಯುವ ಸೂತ್ರ. ಸಿಲಿಂಡರಿನ ಘನಫಲ ಪೈ ಆರ್ ಸ್ಕ್ವೇರ್ ಎಚ್. ಇದೇ ಜಾಗದಲ್ಲಿ ಯಾವುದೇ ಒಂದು ಘನಾಕೃತಿಯ ಒಂದು ಸೂತ್ರವನ್ನು ಸಹ ಕೇಳಬಹುದು. ಶಂಕುವಿನ ಘನಫಲ ಅಂದರೆ ಸೇಮ್ ಪೈ ಆರ್ ಸ್ಕ್ವೇರ್ ಎಚ್ ಇದೆ, ಇಲ್ಲಿ ಪಕ್ಕದಲ್ಲಿ 1/3 ಅಂಶ ಹಾಕ್ಬಿಟ್ರೆ ಆಯಿತು. 13ನೇ ಪ್ರಶ್ನೆ ನೋಡಿ, ಮಧ್ಯಾಂಕದ ಸೂತ್ರ ಕೊಟ್ಟಿದ್ದಾರೆ. L plus n by 2 minus C F ಭಾಗಿಸು ಎಫ್ ಗುಣಿಸು ಎಚ್. ಈ ಸೂತ್ರದಲ್ಲಿ ಎಲ್ ಅಂದ್ರೆ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಹಾಗೆ ಅದೇ ರೀತಿ ಎಲ್ ಅಂದ್ರೆ ಕೇವಲ ಅಲ್ಲ, ಎನ್ ಅಂದ್ರೆ ಏನು, ಸಿ ಎಫ್ ಅಂದ್ರೆ ಏನು, ಎಫ್ ಅಂದ್ರೆ ಏನು, ಎಚ್ ಅಂದ್ರೆ ಏನು ಪ್ರಶ್ನೆಯೂ ಸಹ ಕೇಳಬಹುದು. ಹಾಗೆ ಸರಾಸರಿ ಸೂತ್ರದಲ್ಲೂ ಸಹ ನಿಮಗೆ ನೇರ ವಿಧಾನದ ಮಾತ್ರ ನಿಮ್ಗೆ ಉತ್ತರ ಗೊತ್ತಿದೆ, ಪ್ರಶ್ನೆ ಗೊತ್ತು ಕೊಟ್ಟು ಉತ್ತರ ಬಿಡಿಸೋದು ಗೊತ್ತಿದೆ. ಜೊತೆಗೆ ಅಂದಾಜು ಸರಾಸರಿ ವಿಧಾನ, ಹಂತ ವಿಚಲನ ವಿಧಾನ ಸೂತ್ರನೂ ಇದೆ, ಅದನ್ನೂ ಸಹ ನೀವು ಬಿಡಿಸ್ಬೇಕಾಗತ್ತೆ. ಆದರೆ ಪರೀಕ್ಷೆಯಲ್ಲಿ 3 ಅಂಕಗಳಿಗೆ ಸೀಮಿತವಾಗಿ ನೇರ ವಿಧಾನದ ಸಮಸ್ಯೆಯನ್ನು ಮಾತ್ರ ಕೊಡ್ತಾರೆ. ಹಂತ ವಿಚಲನ ಮತ್ತು ಅಂದಾಜು ಸರಾಸರಿ ಹೋದರೆ ಸ್ವಲ್ಪ ದೊಡ್ಡ ಆಗತ್ತೆ, 4 ಅಂಕಗಳಿಗೆ ಕೊಡಬೇಕು. ಆದರೆ 3 ಅಂಕಗಳಿಗೆ ಇರುವುದರಿಂದ ನೇರ ವಿಧಾನ ಸೂತ್ರದ ಬಳಸಿ ಮಾಡುವ ಸಮಸ್ಯೆಯನ್ನು ಕೊಡ್ತಾರೆ. ಹಾಗಂದ್ಕೊಂಡು ಈ ಉಳಿದೆರಡು ಸೂತ್ರಗಳನ್ನು ಮರಿಬಾರ್ದು. ಹಂತ ವಿಚಲನ ವಿಧಾನ ಮತ್ತು ಅಂದಾಜು ಸರಾಸರಿ ವಿಧಾನ ಸೂತ್ರವನ್ನು ನೆನಪಲ್ಲಿ ಇಟ್ಕೋಬೇಕು. ಹಾಗಾದರೆ ಇಲ್ಲಿ ಮಧ್ಯಾಂಕ ಸೂತ್ರದಲ್ಲಿ ಏನೇನಿದೆ ಎಲ್ಲವನ್ನು ನಾನು ಬರೆದ್ಬಿಟ್ಟಿದ್ದೀನಿ ನೋಡಿ. ಮಧ್ಯಾಂಕ ಇರುವ ವರ್ಗಾಂತರದ ಕೆಳಮಿತಿ ಇದು, ಎನ್ ಅಂದರೆ ಆವೃತ್ತಿಗಳ ಮೊತ್ತ, CF ಅಂದರೆ ಮಧ್ಯಾಂಕ ಇರುವ ಆವೃತ್ತಿ, ಸಾರಿ F ಅಂದರೆ ಮಧ್ಯಾಂಕ ಇರುವ ಆವೃತ್ತಿ, CF ಅಂದರೆ ಮಧ್ಯಾಂಕ ಇರುವ ಸಂಚಿತ ಆವೃತ್ತಿಯ ಹಿಂದಿನ ಸಂಚಿತ ಆವೃತ್ತಿ, ಹಾಗೆ ವರ್ಗಾಂತರದ ಗಾತ್ರ H. ಇಲ್ಲಿ DE ಸಮಾಂತರ BC ಅಂತ ಕೊಟ್ಟಿದ್ದಾರೆ. ನಿಮಗೆ ತ್ರಿಭುಜ ನೋಡಿದ ಕೂಡಲೇ ನಿಮಗೆ ಪ್ರಮೇಯದ ಯಾವುದೋ ಸಮಸ್ಯೆ ಅಂತ ನೀವು ನಿಮ್ಮ ತಲೆಯಲ್ಲಿ ಫ್ಲ್ಯಾಶ್ ಆಗಿಬಿಡ್ಬೇಕು. ಹಾಗೆ ಯಾವ ಪ್ರಮೇಯ ಇದೆಯಪ್ಪ, ನಮ್ಮ ಹತ್ರ ಇರೋ ಪ್ರಮೇಯಗಳು ಯಾವ್ಯಾವುದು? ಥೇಲ್ಸ್ ಪ್ರಮೇಯ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯ, ಬಾಕೋಬಾ, ಕೋಕೋ, ಬಾಬಾಬಾ. ಹಾಗಾದ್ರೆ ಇದರಲ್ಲಿ ಯಾವುದಕ್ಕೆ ಸಂಬಂಧಿಸಿದಪ್ಪ ಇದು? ಇದು DE ಸಮಾಂತರ BC ಇದೆ ಅಂದ್ಕೂಡಲೇ ನಿಮ್ಗೆ ಫ್ಲ್ಯಾಶ್ ಆಗಬೇಕು, ಥೇಲ್ಸ್ ಅಥವಾ ಮೂಲ ಸಮಾನುಪಾತತೆಯ ಪ್ರಮೇಯ. ಹಾಗಾದ್ರೆ ಏನು ಹೇಳುತ್ತೆ ಪ್ರಮೇಯ? AD by DB, AE by EC. So ಇದನ್ನು ಮೊದಲು ಬರ್ಕೊಬಿಡ್ಬೇಕು. ನಾನು ಮೂಲ ಸಮಾನುಪಾತ ಪ್ರಮೇಯ ಪ್ರಕಾರ ಬರ್ಕೊಂಡೆ, ಕೊಟ್ಟಂಥ ಬೆಲೆಗಳನ್ನು ಹಾಕ್ತಾ ಇದ್ದೀನಿ ನೋಡಿ. AD 1.5 ಹಾಕಿದೆ ನೋಡಿ, BD 3 ಹಾಕಿದೆ ನೋಡಿ, DB ಅಥವಾ BD 3, AE 1 ಹಾಕಿದೆ. ಈಗ EC ಬೆಲೆ ಕಂಡುಹಿಡಿಬೇಕು. ಹಾಗಾಗಿ EC ಹಾಗೆ ಇಟ್ಟುಬಿಟ್ಟೆ, ಕಂಡುಹಿಡಿದೆ. ಸೊ ಇದನ್ನು ಓರೆ ಗುಣಾಕಾರ ಮಾಡ್ತಾ ಇದ್ದೀನಿ. ಈ ಕಡೆ ಬಂತು EC 1.5 ಕೆಳಗಡೆ ಬಂತು, 3 ಈ ಕಡೆ ಬಂತು, 1 ಗುಣಿಲೆ 3. ಸೊ 1.5 ಎರಡ್ಲೆ, ಹಾಗಾಗಿ 2 ಸೆಂಟಿಮೀಟರ್ ಉತ್ತರ ಬರ್ತಾ ಇದೆ. ಕೊಟ್ಟಿರುವ ಚಿತ್ರ ನೋಡಿ. ಸೊ ಇಲ್ಲಿ ನಾವೇನು ಮಾಡ್ಬೇಕು, ಇಲ್ಲಿ ಇದು ಚಿತ್ರ ನೋಡಿದ ನಿಮ್ಗೆ ಫ್ಲ್ಯಾಶ್ ಆಗಬೇಕು. ಇದು ತ್ರಿಭುಜ ವೃತ್ತದ ಪ್ರಮೇಯಗಳಲ್ಲಿ ಮತ್ತೊಂದು ಪ್ರಮೇಯ ಯಾವುದು? ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತದೆ. ಸೊ ಇಲ್ಲಿ AB ಸ್ಪರ್ಶಕ, P ಸ್ಪರ್ಶ ಬಿಂದು ಆಗಿದೆ. ಇಲ್ಲಿ OP ಲಂಬ AB ಆಗಿದೆ, ಹೌದಾ? ಹಾಗಾಗಿ ಲಂಬ ಆಗಿರೋದ್ರಿಂದ ಟೋಟಲ್ OPB cone OPB 90 degree ಆಗಿದೆ. ಹಾಗಾದ್ರೆ ಕೋನ್ OPB 90 ಆದರೆ ಇಲ್ಲಿಂದ ಇಲ್ಲಿವರೆಗೆ 50 ಡಿಗ್ರಿ ಕೊಟ್ಟಿದ್ದಾರೆ. ಹಾಗಾಗಿ ಇದೇ ಅಷ್ಟಾಯಿತು, ಅದು ಸಹ 50ಕ್ಕೆ 40 ಕೂಡಿಸಿದ್ರೆ 90 ಆಗುತ್ತೆ, ಇದು 40 ಆಯಿತು. ಅರ್ಥ ಆಯ್ತಾ? ಆದರೆ ಇಲ್ಲೊಂದು ನೆನ್ಪಿಟ್ಕೊಳ್ಳಿ, OP ಸಮ OQ. ಈಗ ತ್ರಿಭುಜ OPQ ತಗೊಂಡ್ರೆ ಇದರಲ್ಲಿ ಈ ಬಾಹು ಈ ಬಾಹು ಸಮ ಇದೆ, ಹಾಗಾಗಿ ಸಮದ್ವಿಬಾಹು ತ್ರಿಭುಜ. ಹಾಗಾಗಿ ಸಮದ್ವಿಬಾಹು ತ್ರಿಭುಜದಲ್ಲಿ ಏನಾಯಿತು? ವೃತ್ತದ ತ್ರಿಜ್ಯಗಳಲ್ವ ಇವೆರಡು? ಸಮದ್ವಿಬಾಹು ತ್ರಿಭುಜ ಅಂದ್ರೆ ಏನಾಯಿತು? ಸಮವಾಗಿರುವ ಬಾಹುಗಳ ಅಭಿಮುಖ ಕೋನಗಳು ಸಮ. ಹಾಗಾಗಿ ಇದು 40 ಡಿಗ್ರಿ ಆಗಿರೋದ್ರಿಂದ ಇದು ಸಹ 40 ಡಿಗ್ರಿ ಆಯಿತು. ಸೊ 40 40 80 ಆಯಿತು. ಹಾಗಾದರೆ ತ್ರಿಭುಜದ ಮೂರು ಕೋನಗಳ ಮೊತ್ತ ನಮಗೆ ಪ್ರಶ್ನೆ ಕೇಳೋದಾದ್ರೆ POQ ನೋಡಿ, POQ ಅಂದ್ರೆ ಏನಾಯಿತು? ಇವೆರಡನ್ನ ಕೂಡಿಸಿದಾಗ ಏನು ಉತ್ತರ ಬರ್ತಾ ಇದೆಯೋ 180 ಕಳೆದು ಬಿಟ್ಟರೆ ಆಯಿತು. ಸೊ ನನಗೆ ಬರ್ತಾ ಇರೋ ಉತ್ತರ 100 ಡಿಗ್ರಿ.
ವರ್ಗಾಂತರ 10ರಿಂದ 25ರ ಮಧ್ಯಬಿಂದುವನ್ನು ಬರೆಯಿರಿ. ಸೊ ಇದನ್ನು ನೀವು ಸರಾಸರಿ ಕಂಡುಹಿಡಿಯುವಾಗ ಇದರ ಮಧ್ಯಬಿಂದುವನ್ನು ಕಂಡಿತಿದ್ರಿ. ಸೊ ಇಲ್ಲಿ 1 ಮಾರ್ಕ್ಸಿಗೆ ಅದೇ ಲೆಕ್ಕವನ್ನು ಕೊಟ್ಟಿದ್ದಾರೆ. ನೀವು ಸರಾಸರಿ ಕಂಡುಹಿಡಿಯುವಾಗ ವರ್ಗಾಂತರದ ಮಧ್ಯಬಿಂದುವನ್ನು ಕಂಡುಹಿಡಿತೀರಿ. ಏನು ಮಾಡ್ತಿದ್ರಿ? ಕೆಳಮಿತಿ ಮತ್ತು ಮೇಲ್ಮಿತಿಯನ್ನು ಕೂಡಿಸ್ಕೊಂಡು ಬಾಗಿಲೆ 2 ಅಂತ ತಗೋತಿದ್ರಿ. ಅದೇ ರೀತಿ ಈಗ 25 ಪ್ಲಸ್ 10 ಕೂಡಿಸದೆ 35 ಬಂತು. 35 ಬಾಗಿಲೆ 2 ಅಂದರೆ 17.5 ಬಂತು. ಸೊ ಇದೇ ರೀತಿ ವಿದ್ಯಾರ್ಥಿಗಳೇ, 1 ಅಂಕದ ಪ್ರಶ್ನೆಗಳು ಸುಲಭವಾಗಿರ್ತವೆ. ನೀವು ಅಂದಾಜಲ್ಲಿ ಉತ್ತರಿಸುವುದು, ಕೂಡಲೇ ಉತ್ತರಿಸುವುದು ಮತ್ತು ಏನು ವಿಚಾರ ಮಾಡದೆ ಉತ್ತರವನ್ನು ಮಾಡ್ಕೊಳ್ಳೋದು ಮಾಡಬೇಡಿ. ಸ್ವಲ್ಪ ವಿಚಾರ ಮಾಡಿ, ಯಾವ ಅಧ್ಯಾಯಕ್ಕೆ ಸಂಬಂಧಿಸಿದಂತ ವಿಚಾರ ಮಾಡಿ ಮತ್ತು ಯಾವ ಕಾನ್ಸೆಪ್ಟು, ಯಾವ ಸೂತ್ರ ತಗೊಳ್ಳಪ್ಪ, ಈ ಅಧ್ಯಾಯದಲ್ಲಿ ಯಾವ ಸೂತ್ರಗಳು ಬರ್ತವೆ ಲೀಸ್ಟ್ ಮಾಡಿಬಿಟ್ಟು ಸ್ವಲ್ಪ ವಿಚಾರ ಮಾಡಿ, ಇನ್ನೊಂದು ಸತಿ ಪ್ರಶ್ನೆಯನ್ನು ಓದ್ಕೊಂಡು ಮಾಡಿ, ಖಂಡಿತವಾಗಿಯೂ ನೀವು ಉತ್ತರವನ್ನು ಪಡೀಲಿಕ್ಕೆ ಸಫಲರಾಗ್ತೀರ. ಧನ್ಯವಾದಗಳು.